ಪುಟ್ಟ ಮಕ್ಕಳನ್ನು ಉಳಿಸಲು ಸರ್ಪದೊಂದಿಗೆ ಹೋರಾಡಿ ಪ್ರಾಣ ಬಿಟ್ಟ ಶ್ವಾನ. ಹಾಸನ ತಾಲೂಕಿನ ಕಟ್ಟಾಯ ಗ್ರಾಮದಲ್ಲಿ ಸಾಕು ನಾಯಿಯೊಂದು ಕಾಳಿಂಗ ಸರ್ಪದೊಂದಿಗೆ ಹೋರಾಡಿ ತನ್ನ ಮಾಲೀಕನ ಮಕ್ಕಳ ಜೀವವನ್ನು ಉಳಿಸಿ ಕೊನೆಗೆ ತನ್ನ ಪ್ರಾಣವನ್ನು ಕಳೆದುಕೊಂಡಿರುವ ಹೃದಯ ವಿದ್ರಾವಕ ಘಟನೆ ಮಂಗಳವಾರ ನಡೆದಿದೆ. ಶಮಂತ್ ಎಂಬುವರು ಸಾಕಿದ್ದ ಪಿಟ್ಬುಲ್ ನಾಯಿ ಕಾಳಿಂಗ ಸರ್ಪದೊಂದಿಗೆ ಕಾಳಗ ನಡೆಸಿ ಪ್ರಾಣ ಬಿಟ್ಟಿದೆ. ಹಾವಿನೊಂದಿಗೆ 15 ನಿಮಿಷಕ್ಕೂ ಹೆಚ್ಚು ಹೊತ್ತು ಕಾಳಗ ನಡೆಸಿ ಅದನ್ನು ಕೊಂದರೂ ಕೊನೆಗೂ ಪಿಟ್ಬುಲ್ ನಾಯಿಯು ಪ್ರಾಣ ಬಿಟ್ಟಿದೆ. ಘಟನೆಯ ನಂತರ ಕುಟುಂಬಸ್ಥರು ಕಣ್ಣೀರಿಟ್ಟಿದ್ದಾರೆ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Hassan.
ಏಯ್ ಬಿಡು, ಸಾಕ್ ಬಿಡು.